ಶತಕೋಟಿ ಹಿಂದೂಗಳ ಕನಸಿನ ರಾಮ ಮಂದಿರ ಲೋಕಾರ್ಪಣೆಯಾಗ್ತಿದೆ. ಈ ಅದ್ಭುತ ಕ್ಷಣ ಕಣ್ತುಂಬಿಕೊಳ್ಳಲು ಕೋಟ್ಯಾಂತರ ರಾಮ ಭಕ್ತರು ಕಾತುರದಿಂದ ಕಾಯ್ತಿದ್ದಾರೆ. ಕೆಲ ರಾಮ ಭಕ್ತರಿಗೂ ಅಯೋಧ್ಯೆಗೆ ಹೋಗಲು ಸಾಧ್ಯವಾಗುವುದಿಲ್ಲ. ಹಾಗಾಗಿ ಇಲ್ಲೊಂದು ಕಡೆ ತಮ್ಮೂರಿನಲ್ಲೇ ವಿಭಿನ್ನವಾಗಿ ಅಯೋಧ್ಯೆ ರಾಮ ಮಂದಿರ ನಿರ್ಮಿಸಿದ್ದಾರೆ. ಕರ್ನಾಟಕ ರಾಜ್ಯದ ಕೊಪ್ಪಳದಲ್ಲಿಯೇ ಅಯೋಧ್ಯೆಯ ಮಾದರಿಯ ರಾಮ ಮಂದಿರ ನಿರ್ಮಾಣವಾಗಿದೆ. ಹೌದು, ಈ ರಾಮ ಮಂದಿರ ನಿರ್ಮಾಣವಾಗಿದ್ದು ಕಲ್ಲು ಮಣ್ಣಿನಿಂದ ಅಲ್ಲ, ಇದು ನಿರ್ಮಾಣವಾಗಿರುವುದು ರೈತರು ಬೆಳೆದ ಮೆಕ್ಕೆಜೋಳದ ತೆನೆಯಲ್ಲಿ. ಹೌದು, ಕೊಪ್ಪಳ ತಾಲೂಕಿನ ಹೋಜನಹಳ್ಳಿ ಗ್ರಾಮದ ರೈತರು ಬೆಳೆದ ಮೆಕ್ಕೆಜೋಳದ ತೆನೆಯನ್ನು ಬಳಸಿ ಅಯೋಧ್ಯೆ ಮಾದರಿಯ ರಾಮ ಮಂದಿರವನ್ನು ನಿರ್ಮಿಸಲಾಗಿದೆ. ಜನವರಿ 22ರಂದು ಅಯೋಧ್ಯೆಗೆ ಹೋಗಿ ರಾಮ ಮಂದಿರ ನೋಡೋಕೆ ಹಳ್ಳಿಯ ಜನರಿಗೆ, ರೈತರಿಗೆ ಆಗಲ್ಲ. ಹೀಗಾಗಿ ರೈತರೇ ತಾವು ಬೆಳೆದ ಮೆಕ್ಕೆಜೋಳದ ತೆನೆಯನ್ನು ಬಳಸಿ ರಾಮ ಮಂದಿರ ನಿರ್ಮಿಸಿದ್ದಾರೆ. ಈ ಅಯೋಧ್ಯೆ ಮಾದರಿಯ ರಾಮ ಮಂದಿರ ನಿರ್ಮಾಣಕ್ಕೆ 5,000 ಮೆಕ್ಕೆಜೋಳದ ತೆನೆಯನ್ನು ಬಳಸಲಾಗಿದೆ. ಒಂದು ವಾರದಿಂದ 12 ಜನರು ಸೇರಿ ರಾಮ ಮಂದಿರ ನಿರ್ಮಿಸಿದ್ದಾರೆ. ರಾಮ ಮಂದಿರ ನಿರ್ಮಾಣ ಮಾಡಲು ಖಾಸಗಿ ಸೀಡ್ಸ್ ಕಂಪನಿ ರೈತರಿಗೆ ಸಹಕಾರ ನೀಡಿದ್ದು, ರಾಮ ಮಂದಿರ ಸಿದ್ಧವಾಗಿದೆ. ಈ ರಾಮ ಮಂದಿರದ ಮಾದರಿಯನ್ನು ಜನವರಿ 22ರವರೆಗೆ ಸಾರ್ವಜನಿಕರ ದರ್ಶನಕ್ಕೆ ಇಡಲಾಗಿದೆ. ಇಲ್ಲಿಂದಲೇ ಅಯೋಧ್ಯೆಯ ರಾಮ ಮಂದಿರದ ದರ್ಶನವನ್ನು ಹಳ್ಳಿಯ ರೈತರು ಕಣ್ತುಂಬಿಕೊಳ್ಳಲು ಅವಕಾಶ ಮಾಡಿಕೊಡಲಾಗಿದೆ. ಸದ್ಯ ಈಗಾಗಲೇ ಈ ರಾಮ ಮಂದಿರ ದರ್ಶನ ಪಡೆಯಲು ಸುತ್ತಮುತ್ತಲಿನ ಗ್ರಾಮಸ್ಥರು, ರೈತರು ಆಗಮಿಸುತ್ತಿದ್ದಾರೆ. ಸದ್ಯ ರೈತರ ಫಸಲಿನಿಂದ ನಿರ್ಮಾಣವಾಗಿರುವ ಈ ಶ್ರೀರಾಮ ಮಂದಿರ ಎಲ್ಲರ ಕಣ್ಮನ ಸೆಳೀತಿದೆ. ತಮ್ಮೂರಿನಲ್ಲೇ ತಾವೇ ಬೆಳೆದ ಮೆಕ್ಕೆಜೋಳದ ಫಸಲಿನಲ್ಲೇ ರಾಮನ ಸ್ವರೂಪ ಕಾಣ್ತಿರುವ ರೈತರಿಗೆ ನಮ್ಮದೊಂದು ಸಲಾಂ.
ಹಾಂ ಸರ್, ಆಯ್ತು ಸರ್, ಎಲ್ಲ ಏ ಬ್ಯಾಡ್ರಿ, ತೆಗೆದು ಬ್ಯಾಡ್ರಿ.
ನಾವು ಮೆಕ್ಕೆಜೋಳ ಬೆಳೆದು ಗೋವಿನ ಜೋಳ ಬೆಳೆದ್ವಿ ಸರ. ಈಗ ರಾಮ ಮಂದಿರ ಅಲ್ಲಿ ಉದ್ಘಾಟನೆ 22ನೇ ತಾರೀಕಿಗೆ ಆಗತ್ತೆ. ಅಲ್ಲಿ ಹೋಗಕ್ಕೆ ಎಲ್ಲ ಹಳ್ಳಿ ಜನಕ್ಕೆ ಆಗಲ್ಲ. ಈಗ ನಾವು ಗೋವಿನ ಜೋಳದಿಂದ ಕಂಪ್ನಿಯವ್ರು ಬಂದು ನಮ್ಗೆ ಇದು ಮಾಡಿ ಒಂದು 5,000 ತೆನೆ ತೊಗೊಂಡು ರಾಮ ಮಂದಿರನ ಕಟ್ಯಾರ. ಈಗ ಸುತ್ತಲೂ ಹಳ್ಳಿಯವ್ರು ಬಂದು ನಮಗೆಲ್ಲ ರಾಮ ಮಂದಿರನ ಇಲ್ಲೇ ಇದು ಮಾಡ್ತೀವಿ ಅಂತಂದು ನಾವು ಇದು ಮಾಡೀವಿ ಸರ್.
ಹಾಂ ಹಾಂ
ಈಗ ಅಲ್ಲಿ ಹೋಗಿ ನಮಗೆ ಮಾಡೋದಾಗಲ್ಲ ರೀ, ಹಳ್ಳಿ ಜನರು ಹೋಗೋದಾಗಲ್ಲ ಅಷ್ಟು ದೂರ.
ಹಾಂ
ಈಗ ನಾವು ಇಲ್ಲೇ ನೋಡಿ ಅಂತಂದು ರಾಮ ಮಂದಿರದ ಒಂದು ಇದನ್ನು ಖಾಸಗಿ ಕಂಪ್ನಿಯವ್ರು ಬಂದು ನಮ್ಗೆ ಅಗದಿ ಸವಲತ್ತು ಕೊಟ್ರು ಅವರು.
ಹಾಂ
ಅವರಿಂದ ನಾವು ಎಲ್ಲ ಇದನ್ನು ರೆಡಿ ಮಾಡಿ ರಾಮ ಮಂದಿರನ ನಿರ್ಮಾಣ ಮಾಡೀವಿ ಸರ್.
ಎಷ್ಟು ದಿನ ಆಯ್ತು ಮಾಡಕತ್ತಿದ್ದು ನಾನು?
ಮಾಡಿರಿ.
ಇದು ಒಂದು ವಾರ ಆತು ಸರ್. ಈಗ
ಹ್ಞೂ
ಈಗ ಮಾಡಕತ್ತಿ ಎಷ್ಟು ಜನ?
8-10 ದಿನ ಆತು ಸರ್ ಮಾಡಕತ್ತಿ. 10 ದಿನ ಕಾಯಂ ದುಡಿದ್ವಿ.
ಎಷ್ಟು ಮೆಕ್ಕೆಜೋಳ ಹೋಗೈತೆ ಏನು?
ನಾವು ನಮಗೆ ಒಂದು 5,000 ತೆನಿ ಹೋಗೈತೆ ಸರ್.
ಹ್ಞೂ
5,000 ತೆನಿ ಹೋಗೈತೆ ಒಟ್ಟು.
ಹ್ಞೂ.
ಹಾಂ
ಇಷ್ಟಂತೂ ಇಲ್ಲ ಮಾಡಿ ನೋಡಿ ಸರ್. ಈಗ ದಿನ ಒಂದು 10-15 ಮಂದಿ ದುಡ್ದಾರೆ.
ಇದು ಖುಷಿ ಅದ ನಿಮಗೀಗ?
ನಮಗೆ ಸದ್ಯ ಖುಷಿ ಐತ್ರಿ, ಇದೆಲ್ಲ ಮಾಡೋದಕ್ಕೆ ನಮಗೆ ಭಾಳ ಖುಷಿ ಐತ್ರಿ. ಈಗ ಸುತ್ತಮುತ್ತ ಎಲ್ಲರೂ ಬಂದು ನೋಡ್ತಾರೆ, ಸುತ್ತಲೂ 10 ಹಳ್ಳಿಯವ್ರು ಬಂದು ಎಲ್ಲ ನೋಡ್ತಾರೆ ಸರ್.
ಅಂದ್ರೆ ಸುತ್ತಮುತ್ತ ಹಳ್ಳಿಯವರೆಲ್ಲ ಬಂದು ನೋಡ್ತಾರಾ? ಹಾಂ.
ಸುತ್ತಲೂ 10 ಹಳ್ಳಿಯವ್ರು ಎಲ್ಲರೂ ಬಂದು ಇದನ್ನ ಮಾಡಿದ್ಕೆ ನಮ್ಗೆ ಅಲ್ಲಿ ಹೋಗೋದಲ್ಲಿ ಮಾಡಿದ್ಕೆ ಅತಿ ಉಪಯೋಗ ಆಯ್ತು, ಚಲೋ ಆತು ಅಂತಂದು ಎಲ್ಲ ಇಲ್ಲೇ ಬಂದು ನೋಡ್ಕೊಂಡು ಹೋಕಾರ.
ಮೆಕ್ಕೆಜೋಳದ ಈ ರೀತಿಯಾಗಿ ಸ್ವಲ್ಪ ವಿಭಿನ್ನಾಗಿ ವಿಶಿಷ್ಟ ಆಗೈತೆ.
ಇದು ಮೆಕ್ಕೆಜೋಳದ್ದು ಅಗ್ದಿ ಇದಾಗಿ ಅವ್ರು ಖಾಸಗಿ ಕಂಪ್ನಿಯವ್ರು ಬಂದು, ಮೆಕ್ಕೆಜೋಳ ಕಂಪ್ನಿಯವ್ರು ಬಂದು ನಮಗೆಲ್ಲ ಸಪೋರ್ಟ್ ಕೊಟ್ಟು ಮಾಡಿರಿ ಅಂತ ನಾವು ಎಲ್ಲ ರೆಡಿ ಮಾಡಿಸಿ ಅವರಿಗೆಲ್ಲ ಇದು ಮಾಡೀವಿ ರೀ.
ಹ್ಞೂ.
ರಾಮ ಮಂದಿರದ ಇದು ಟೈಪ್ ಮಾಡೋಣ ರೀ. ಮಾಡಿದ ಸುತ್ತಲೂ ಹಳ್ಳಿಗೆ ನಮ್ಗೆ ಅಲ್ಲಿ ಹೋಗೋದಾಗಲ್ಲ ದೂರ, ಇಲ್ಲಿ ಬಂದು ನಾವು ಅಗದಿ ಇದು ಆಗಲಿ ಅಂತಂದು ಸುತ್ತಲ ಹಳ್ಳಿಯವ್ರು ಬಂದು ಎಲ್ಲರೂ ನೋಡ್ಕೊಂಡು ಹೋಗ್ತಾರೆ.
ಸೊ ಎಲ್ಲರಿಗೂ ಜೈ ಶ್ರೀರಾಮ್. ಸೊ ಇವತ್ತಿನ ಒಂದು ಈ ಕಾರ್ಯಕ್ರಮದ ಉದ್ದೇಶ ಏನಿಲ್ಲ, ಈಗ ನಮ್ಮ 500 ವರ್ಷಗಳ ಹೋರಾಟದ ಒಂದು ಪ್ರತಿಫಲದಿಂದ ಇವತ್ತು ಜನವರಿ 22ನೇ ತಾರೀಕು ಅಯೋಧ್ಯೆಯಲ್ಲಿ ರಾಮ ಮಂದಿರ ಪ್ರತಿಷ್ಠಾಪನೆ ಆಗ್ತಾ ಇರೋದ್ರಿಂದ ಎಲ್ಲರೂ ಅಯೋಧ್ಯೆಗೆ ಹೋಗಿ ರಾಮ ಮಂದಿರ ದರ್ಶನ ಮಾಡೋಕ್ಕಾಗಲ್ಲ ಅಂತ ತಿಳ್ಕೊಂಡು ಆ ಒಂದು ದರ್ಶನದ ಭಾಗ್ಯವನ್ನು ನಮ್ಮ ಈ ಒಂದು ಮೆಕ್ಕೆಜೋಳ ಕ್ಷೇತ್ರೋತ್ಸವದ ಮುಖಾಂತರ ಎಲ್ಲ ರೈತ ಬಾಂಧವರಿಗೆ ಅಥವಾ ಎಲ್ಲ ಸುತ್ತಮುತ್ತಲ ಗ್ರಾಮದ ಜನರಿಗೆ ಒಂದು ರಾಮ ಮಂದಿರದ ದರ್ಶನ ಆಗಲಿ ಅಂತ ತಿಳ್ಕೊಂಡು ಇವತ್ತು ಮೆಕ್ಕೆಜೋಳದಲ್ಲಿ ನಾವು ಸತತವಾಗಿ ಒಂದು ವಾರದಿಂದ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದೀವಿ. ನಿನ್ನೆನೂ ಕೂಡ ಇದೇ ರೀತಿಯಾದ ಒಂದು ದೊಡ್ಡ ಕಾರ್ಯಕ್ರಮ ಹಗರಿಬೊಮ್ಮನಹಳ್ಳಿಯಲ್ಲಿ ಮಾಡಿದ್ವಿ. ಇವತ್ತು ಈ ಕೊಪ್ಪಳ ಜಿಲ್ಲೆ ಓಜನಹಳ್ಳಿ ಗ್ರಾಮದಲ್ಲಿ ಮಾಡ್ತಾಯಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಸುಮಾರು ಒಂದು ವಾರದಿಂದ ನಮ್ಮ 12 ಸಿಬ್ಬಂದಿಗಳು, 4 ಜನ ಮ್ಯಾನೇಜರ್ ಕೂಡಿ ಕೆಲಸ ಮಾಡ್ತಾಯಿದ್ದೀವಿ. ಈ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ಸುಮಾರು ಈಗ ಏನಿಲ್ಲ ಅಂದರೂ ಒಂದು 2000ರಿಂದ 3000 ತೆನೆಗಳನ್ನು ತೊಗೊಂಬಂದು ನಾವು ಈ ಒಂದು ಕಾರ್ಯಕ್ರಮವನ್ನು ಮಾಡಿದ್ವಿ. ಕಾರ್ಯಕ್ರಮ ಮಾಡೋಕ್ಕಿಂತ ಮುಂಚಿತವಾಗಿ ಸಾಕಷ್ಟು ಚರ್ಚೆ ಮಾಡಿ ಯಾವ ರೀತಿ ಮಾಡಬೇಕು, ಇನ್ನೂ ರಾಮ ಪ್ರತಿಷ್ಠಾಪನೆ ಆಗಿಲ್ಲ, ನಾವು ಈಗ ಹೆಂಗೆ ಮಾಡಿದರೆ ಹೆಂಗೆ ಅಂತೇಳಿ ಸಾಕಷ್ಟು ಆಲೋಚನೆ ಮಾಡಿದ್ವಿ ನಾವು. ಯಾಕಂದರೆ ಇಲ್ಲ ಯಾವುದೇ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡ್ತಾ ಇಲ್ಲ ಕಾರಣ ಆ ಒಂದು ಬರೀ ಕೇವಲ ರಾಮನ ಒಂದು ಚಿತ್ರ ಇಟ್ಟುಕೊಂಡು ನಾವೊಂದು ಕಾರ್ಯಕ್ರಮ ಮಾಡ್ತಾ ಇರೋದ್ರಿಂದ ಮಾಡ್ಬೋದಂತ ಕೆಲವರು ತಿಳಿದವರು ಹೇಳಿದರು. ಆ ಒಂದು ಕಾರಣದಿಂದ ಈ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ನಾವು ರಾಮ ಮಂದಿರವನ್ನು ಮಾಡಿದ್ದೀವಿ. ಸೊ ಅದೇ ನಮ್ಮ ಭಾಗ್ಯ ಮತ್ತು ನಾವು ಇಷ್ಟು ಜನಕ್ಕೆ ನಾವು ಒಂದು ದರ್ಶನದ ಭಾಗ್ಯವನ್ನು ಕಲ್ಪಿಸಿಕೊಟ್ಟು ಅನ್ನೋದು ಒಂದೇ ಒಂದು ಪುಣ್ಯದ ಕೆಲಸ. ಆ ಒಂದು ಕಾರ್ಯಕ್ರಮಕ್ಕೆ, ಈ ಒಂದು ಕಾರ್ಯಕ್ರಮಕ್ಕೆ ಸಾಕಷ್ಟು ಜನ ನಿನ್ನೆ ಒಂದು ನನ್ನ ಪ್ರಕಾರ ಒಂದು 5000 ಜನ ಅಲ್ಲಿ ಬಂದು ನೋಡ್ಕೊಂಡು ಹೋಗಿದ್ದಾರೆ. ಇನ್ನೂ ಕಾರ್ಯಕ್ರಮ 22ರವರೆಗೂ ನಾವು ಹಾಗೆ ಇಟ್ಟಿದ್ದೀವಿ. ಇದನ್ನು ಕೂಡ ಅವರು ಜಮೀನಿನ ಮಾಲೀಕರು ಬೇಡ್ಕೊಂಡಿದ್ದೀವಿ. ಅವರು ಕೂಡ 22ರವರೆಗೂ ರಾಮ ಪ್ರತಿಷ್ಠಾಪನೆವರೆಗೆ ಇಟ್ಟರೆ ಭಾಳ ಒಳ್ಳೆಯ ಕೆಲಸ. ಯಾಕಂದರೆ ಇಂಥ ಒಂದು ಕಾರ್ಯಕ್ರಮ, ಅದ್ಭುತ ಕಾರ್ಯಕ್ರಮ ಅಲ್ಲಿ ನಡೆದ್ರೆ ನಮ್ಮ ಸಮಾಜ ಮತ್ತು ನಮ್ಮ ಧರ್ಮ ಉಳಿತದೆ ಅನ್ನೋ ಒಂದು ಭಾಗ್ಯದಿಂದ, ಒಂದು ಕಾರ್ಯಕ್ರಮದಿಂದ ಉದ್ದೇಶ ಇಟ್ಕೊಂಡು ನಾವು ಇಂಥ ಕಾರ್ಯಕ್ರಮ ಮಾಡಿದ್ವಿ.
Nandini, Bharat News TV, Mysuru.